ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು. ಇಂದಿನ ವಾಕ್ಯದ ಮುಖ್ಯ ಪ್ರಸ್ತಾಪ ಜನಾಂಗದ ಆಕಾಂಕ್ಷೆ. ಹಗ್ಗಾಯನ ಪ್ರವಾದನೆ ಗ್ರಂಥ 2ನೇ ಅಧ್ಯಾಯ 7ನೇ ವಚನ. ಸಕಲ ಜನಾಂಗಗಳನ್ನ ನಡುಗಿಸುವೆನು, ಆಗ ಸಮಸ್ತ ಜನಾಂಗಗಳ ಇಷ್ಟ ವಸ್ತುಗಳು ಬಂದು ಒದಗಲು ಆ ಆಲಯವನ್ನ ವೈಭವದಿಂದ ತುಂಬಿಸುವೆನು. ಇದು ಸೇನಾಧೀಶ್ವರ ಯೆಹೋವನ ನುಡಿ. ಈ ವಚನದಲ್ಲಿ ದೇವರು ಎಲ್ಲ ಜನಾಂಗಗಳನ್ನ ನಡುಗಿಸುವೆನು ಎಂದು ತಿಳಿಸಿದ್ದಾನೆ. ಸಮಸ್ತ ಜನಾಂಗಗಳ ಸಂಪತ್ತಿನಿಂದ ನನ್ನ ಆಲಯ ತುಂಬಿರುವುದು ಎಂದು ಹೇಳುತ್ತಾನೆ. ಆದರೆ ಇದರ ಅರ್ಥವೇನು? ಜನಾಂಗಗಳ ಬಯಕೆ ಅಥವಾ ಆಕಾಂಕ್ಷೆ ಎಂಬ ಪದವು ಎಲ್ಲಾ ಜನಾಂಗಗಳ ಅಂತಿಮ ನಿಧಿ ಮತ್ತು ಬಯಕೆಯಾದ ಯೇಸು ಕ್ರಿಸ್ತನಿಗೆ ನೀಡಲಾದ ಬಿರುದು. ದೇವರ ಮನೆಗೆ ಮಹಿಮೆಯನ್ನು ತರುವವನಾತನೇ. ಈ ವಚನವು ನಮಗೆ ನೆನಪಿಸುವುದೇನೆಂದರೆ, ಮೊದಲನೇದಾಗಿ ದೇವರು ಎಲ್ಲಾ ಜನಾಂಗಗಳ ಒಡೆಯ, ಎಲ್ಲ ಜನಾಂಗಗಳ ಜನರ ಹೃದಯವನ್ನ ನಡುಗಿಸುವ ಶಕ್ತಿ ಆತನಿಗಿದೆ. ಎರಡನೇದಾಗಿ ಯೇಸು ಎಲ್ಲ ಜನಾಂಗಗಳ ಸಿರಿ ಸಂಪತ್ತು, ದೇವರ ಆಲಯಕ್ಕೆ ಮಹಿಮೆಯನ್ನು ತರುವವನು ಮತ್ತು ಎಲ್ಲ ಜನಾಂಗಗಳ ಅಂತಿಮ ಆಕಾಂಕ್ಷೆ ಆತನೇ. ಮೂರನೇದಾಗಿ ದೇವರ ಆಲಯ ಮಹಿಮೆಯಿಂದ ತುಂಬುವುದು. ಯೇಸುವಿನ ಮೂಲಕ ದೇವರ ಆಲಯ ಆತನ ಮಹಿಮೆಯಿಂದ ತುಂಬುತ್ತದೆ ಮತ್ತು ಎಲ್ಲ ಜನಾಂಗಗಳ ಜನರು ಆತನನ್ನು ಆರಾಧಿಸಲು ಬರುತ್ತಾರೆ. ಈ ವಚನವನ್ನ ನಾವು ಆಲೋಚಿಸುವಾಗ ಇದನ್ನ ನೆನಪಿನಲ್ಲಿಟ್ಟುಕೊಳ್ಳೋಣ. ಮೊದಲನೇದಾಗಿ ನಾವು ಜಾಗತಿಕ ಸಮುದಾಯದ ಭಾಗವಾಗಿದ್ದೇವೆ. ಕ್ರೈಸ್ತ ವಿಶ್ವಾಸಿಗಳಾಗಿ ನಾವು ಎಲ್ಲ ಜನಾಂಗಗಳಲ್ಲಿ ವ್ಯಾಪಿಸಿರುವ ಜಾಗತಿಕ ಸಮುದಾಯದ ಭಾಗವಾಗಿದ್ದೇವೆ. ಎರಡನೇದಾಗಿ ಯೇಸು ಲೋಕದ ಎಲ್ಲ ಆಕಾಂಕ್ಷೆಗಳಿಗೆ ಉತ್ತರವಾಗಿದ್ದಾನೆ. ಆಸೆ, ಆಕಾಂಕ್ಷೆ ಮತ್ತು ಹಂಬಲಗಳಿಂದ ತುಂಬಿರುವ ಲೋಕದಲ್ಲಿ ಯೇಸುವೇ ಅಂತಿಮ ಉತ್ತರ. ಮೂರನೇದಾಗಿ ಯೇಸುವನ್ನ ಲೋಕದೊಂದಿಗೆ ಹಂಚಿಕೊಳ್ಳಲು ನಮಗೆ ಕರೆ ನೀಡಲಾಗಿದೆ. ವಿಶ್ವಾಸಿಗಳಾಗಿ ನಾವು ಎಲ್ಲ ರಾಷ್ಟ್ರಗಳ ಜನರೊಂದಿಗೆ ಯೇಸುವಿನ ಸುವಾರ್ತೆನ ಹಂಚಿಕೊಳ್ಳಲು ಕರೆಯಲ್ಪಟ್ಟಿದ್ದೇವೆ. ಪ್ರಾರ್ಥನೆ ಮಾಡೋಣ. ಪ್ರಿಯ ಪರಲೋಕದ ತಂದೆಯೇ, ಯೇಸು ಕ್ರಿಸ್ತನು ಸಕಲ ರಾಷ್ಟ್ರಗಳ ಆಕಾಂಕ್ಷೆ ಎಂದು ನಮಗೆ ನೆನಪಿಸಿದ್ದಕ್ಕಾಗಿ ಧನ್ಯವಾದಗಳು. ನಿನ್ನ ಮನೆಯು ಮಹಿಮೆಯಿಂದ ತುಂಬುವಂತೆ ಎಲ್ಲಾ ರಾಷ್ಟ್ರಗಳ ಜನರೊಂದಿಗೆ ಆತನ ಪ್ರೀತಿ ಮತ್ತು ಮಹಿಮೆಯನ್ನು ಹಂಚಿಕೊಳ್ಳಲು ನಮಗೆ ಸಹಾಯ ಮಾಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್.